ನಮಸ್ಕಾರ ವೀಕ್ಷಕರೇ, MythendraQuotes ಚಾನಲ್ಗೆ ಸ್ವಾಗತ. ಕನ್ಯಾರಾಶಿಯವರೇ ಎಚ್ಚರ. ಎರಡು ಸಾವಿರ ಇಪ್ಪತ್ತಾರರ ಫೆಬ್ರವರಿ ತಿಂಗಳು ನಿಮಗೆ ಕೇವಲ ಒಂದು ತಿಂಗಳಲ್ಲ, ಇದೊಂದು ಯುದ್ಧ. ನಿಮ್ಮ ಜಾತಕದ ಅತ್ಯಂತ ಸೂಕ್ಷ್ಮವಾದ ಜಾಗದಲ್ಲಿ, ಅಂದರೆ ಆರನೇ ಮನೆ, ಅಂದರೆ ಶತ್ರು, ರೋಗ ಮತ್ತು ಸಾಲದ ಮನೆಯಲ್ಲಿ ಗ್ರಹಗಳ ಒಂದು ದೊಡ್ಡ ಸಮ್ಮೇಳನ ನಡೆಯುತ್ತಿದೆ. ಅಲ್ಲಿ ಮಾಯಾವಿ Rahu ಈಗಾಗಲೇ ಕೂತಿದ್ದಾನೆ. ಈಗ ಅವನ ಜೊತೆಗೆ ಸೂರ್ಯ, ಶುಕ್ರ ಮತ್ತು ಬುಧ ಸೇರುತ್ತಿದ್ದಾರೆ. ಅಷ್ಟೇ ಅಲ್ಲ, ಫೆಬ್ರವರಿ ಹದಿನೇಳರಂದು ಅದೇ ಆರನೇ ಮನೆಯಲ್ಲಿ ಒಂದು ಭಯಂಕರವಾದ ಸೂರ್ಯಗ್ರಹಣ ಸಂಭವಿಸುತ್ತಿದೆ. ಇದರ ಅರ್ಥ ಏನು ಗೊತ್ತಾ? ನಿಮ್ಮ ಶತ್ರುಗಳು ನಿಮ್ಮ ವಿರುದ್ಧ ಅಂತಿಮ ತಂತ್ರ ಹೂಡುತ್ತಿದ್ದಾರೆ. ನಿಮ್ಮ ದೇಹದ ರೋಗ ನಿರೋಧಕ ಶಕ್ತಿ ಕುಸಿಯುವ ಹಂತದಲ್ಲಿದೆ. ಆದರೆ ಇನ್ನೊಂದು ಕಡೆ ನಿಮ್ಮ ಐದನೇ ಮನೆಯಲ್ಲಿ, ಅಂದರೆ ಬುದ್ಧಿಸ್ಥಾನದಲ್ಲಿ ಸೇನಾಧಿಪತಿ ಮಂಗಳ ಉಚ್ಚನಾಗಿ ಕುಳಿತಿದ್ದಾನೆ. ಇದು ನಿಮಗೆ ಒಂದು ಅಸ್ತ್ರವನ್ನು ನೀಡುತ್ತಿದೆ. ಈ ತಿಂಗಳು ನೀವು ನಿಮ್ಮ ಶತ್ರುಗಳನ್ನು ಶಾಶ್ವತವಾಗಿ ನಾಶ ಮಾಡ್ತೀರಾ ಅಥವಾ ನೀವೇ ಆರೋಗ್ಯದ ಸಮಸ್ಯೆಗೆ ಬಲಿಯಾಗ್ತೀರಾ? ನಿಮ್ಮ ಏಳನೇ ಮನೆಯಲ್ಲಿ, ಅಂದರೆ ಸಂಗಾತಿ ಸ್ಥಾನದಲ್ಲಿ ಕುಳಿತಿರುವ Shani ಮಹಾತ್ಮ ನಿಮ್ಮ ದಾಂಪತ್ಯವನ್ನು ಉಳಿಸ್ತಾನ ಅಥವಾ ಮುಗಿಸ್ತಾನ? ನಿಮ್ಮ ಜೀವನದ ಅತ್ಯಂತ ದೊಡ್ಡ ಕೋರ್ಟ್ ಕೇಸ್ ಗೆಲ್ಲುವ ಸಮಯ ಇದೇನಾ ಅಥವಾ ದೊಡ್ಡ ಸಾಲದ ಸುಳಿಯಲ್ಲಿ ಸಿಲುಕುವ ಸಮಯವಾ? ಬನ್ನಿ, ಭಯಪಡುವ ಅಗತ್ಯವಿಲ್ಲ. ಈ ಗ್ರಹಣದ ಕತ್ತಲೆಯಲ್ಲಿ ನಿಮಗೆ ದಾರಿ ತೋರಿಸಲು ಜ್ಯೋತಿಷ್ಯದ ದೀವಟಿಗೆ ಇಲ್ಲಿದೆ. ಕನ್ಯಾರಾಶಿಯವರೇ, ಈ ತಿಂಗಳು ನಿಮ್ಮ ಜಾತಕವನ್ನು ನೋಡಿದರೆ ಒಬ್ಬ ಜ್ಯೋತಿಷಿಗೆ ಆಶ್ಚರ್ಯವಾಗುತ್ತದೆ. ಅಷ್ಟು ದೊಡ್ಡ ಬದಲಾವಣೆಗಳು ಆಗ್ತಾ ಇವೆ. ಒಂದು, ಆರನೇ ಮನೆಯಲ್ಲಿ ಗ್ರಹಗಳ ಜಾತ್ರೆ. ನಿಮ್ಮ ರಾಶಿಗೆ ಆರನೇ ಮನೆ ಕುಂಭ ರಾಶಿ. ಆರನೇ ಮನೆ ಅಂದ್ರೆ ಆರೋಗ್ಯ, ಶತ್ರು, ಸಾಲ ಮತ್ತು ಕೋರ್ಟ್ ಕೇಸ್. ಇಲ್ಲಿ Rahu ಮೊದಲೇ ಇದ್ದಾನೆ. ಆರನೇ ಮನೆಯಲ್ಲಿ Rahu ಇದ್ರೆ ಶತ್ರು ಹಂತಕ ಯೋಗ. ಅಂದ್ರೆ ಶತ್ರುಗಳೇ ಇರಲ್ಲ, ಎಲ್ಲರನ್ನೂ ಮಟ್ಟ ಹಾಕ್ತೀರಾ. ಆದರೆ ಫೆಬ್ರವರಿ ಹದಿಮೂರಕ್ಕೆ ಸೂರ್ಯ ಅಲ್ಲಿಗೆ ಬರ್ತಾನೆ. ಫೆಬ್ರವರಿ ಆರಕ್ಕೆ ಶುಕ್ರ ಅಲ್ಲಿಗೆ ಬರ್ತಾನೆ. ನಿಮ್ಮ ರಾಶ್ಯಾಧಿಪತಿ ಬುಧ ಕೂಡ ಅಲ್ಲಿಗೆ ಬರ್ತಾನೆ. ಮತ್ತು ಫೆಬ್ರವರಿ ಹದಿನೇಳರಂದು ಅಲ್ಲಿ ಸೂರ್ಯಗ್ರಹಣ ನಡೆಯುತ್ತೆ. ಇದು ಒಂದು ವಿಸ್ಫೋಟಕ ಸ್ಥಿತಿ. ನಿಮ್ಮ ರೋಗ ಮತ್ತು ಶತ್ರು ಸ್ಥಾನದಲ್ಲಿ ಅಗ್ನಿಪರ್ವತ ಸ್ಫೋಟದಂತಹ ಎನರ್ಜಿ ಇದೆ. ಎರಡು, ಏಳನೇ ಮನೆಯಲ್ಲಿ Shani. Shani ಮಹಾತ್ಮ ನಿಮ್ಮ ಏಳನೇ ಮನೆ ಅಂದರೆ ಮೀನರಾಶಿಯಲ್ಲಿದ್ದಾನೆ. ಏಳನೇ ಮನೆ ಅಂದರೆ ಸಂಗಾತಿ ಮತ್ತು ಪಾರ್ಟ್ನರ್ಶಿಪ್. Shani ಅಲ್ಲಿ ದಿಗ್ಬಲ ಪಡೆಯುತ್ತಾನೆ. ಆದರೆ Shani ಏಳನೇ ಮನೆಯಿಂದ ನಿಮ್ಮ ಲಗ್ನವನ್ನು, ಅಂದರೆ ನಿಮ್ಮ ತಲೆ, ಆರೋಗ್ಯವನ್ನು ನೇರವಾಗಿ ನೋಡ್ತಾನೆ. ಇದು ನಿಮಗೆ ಮಾನಸಿಕ ಒತ್ತಡ ಮತ್ತು ಆಲಸ್ಯವನ್ನು ತರಬಹುದು. ಮೂರು, ಐದನೇ ಮನೆಯಲ್ಲಿ ಉಚ್ಚ ಮಂಗಳ. ಫೆಬ್ರವರಿ ಇಪ್ಪತ್ಮೂರರವರೆಗೂ ಮಂಗಳ ಗ್ರಹವು ನಿಮ್ಮ ಐದನೇ ಮನೆಯಲ್ಲಿ ಉಚ್ಚನಾಗಿದ್ದಾನೆ. ಇದು ನಿಮಗೆ ಸಿಕ್ಕಿರೋ ವರ.
ಮಂಗಳ ನಿಮ್ಮ ಮೂರನೇ ಮತ್ತು ಎಂಟನೇ ಮನೆಯ ಅಧಿಪತಿ. ಅವನು ಐದರಲ್ಲಿ ಉಚ್ಚನಾದರೆ ನಿಮ್ಮ ಬುದ್ಧಿವಂತಿಕೆ ಮತ್ತು ಧೈರ್ಯದಿಂದ ನೀವು ಎಂತಹ ಸಮಸ್ಯೆಯನ್ನಾದರೂ ಬಗೆಹರಿಸ್ತೀರಾ. ವಿಶೇಷವಾಗಿ ಷೇರು ಮಾರುಕಟ್ಟೆ ಅಥವಾ ಸ್ಪೆಕ್ಯುಲೇಷನ್ನಲ್ಲಿ ಲಾಭ ತರುವ ಯೋಗವಿದು. ನಾಲ್ಕು, ಹತ್ತನೇ ಮನೆಯಲ್ಲಿ ಗುರು. ದೇವಗುರು ಬೃಹಸ್ಪತಿ ನಿಮ್ಮ ಹತ್ತನೇ ಮನೆಯಲ್ಲಿದ್ದಾನೆ, ಕರ್ಮಸ್ಥಾನದಲ್ಲಿ. ಆದರೆ ಅವನು ವಕ್ರಿಯಾಗಿದ್ದಾನೆ. ಹತ್ತನೇ ಮನೆಯಲ್ಲಿ ಗುರು ಇದ್ರೆ ಕೆರಿಯರ್ನಲ್ಲಿ ಬೆಳವಣಿಗೆ ಇರುತ್ತದೆ. ಆದರೆ ವಕ್ರಿಯಾಗಿರೋದ್ರಿಂದ ಹಳೆಯ ಕೆಲಸಗಳು ಮರುಕಳಿಸಬಹುದು ಅಥವಾ ಕೆಲಸದಲ್ಲಿ ಅತೃಪ್ತಿ ಇರಬಹುದು. ಈಗ ಈ ಸಂಕೀರ್ಣ ಗ್ರಹ ಸ್ಥಿತಿಗಳು ನಿಮ್ಮ ಜೀವನದ ಮೇಲೆ ಹೇಗೆ ಪರಿಣಾಮ ಬೀರ್ತವೆ ಅಂತ ನೋಡೋಣ. ಆರೋಗ್ಯ. ಕನ್ಯಾರಾಶಿಯವರೇ, ನಾನು ನೇರವಾಗಿ ವಿಷಯಕ್ಕೆ ಬರ್ತೀನಿ. ಈ ತಿಂಗಳು ನಿಮ್ಮ ಮೊದಲ ಆದ್ಯತೆ ನಿಮ್ಮ ಆರೋಗ್ಯ ಆಗಿರಬೇಕು. ಯಾಕೆ ಗೊತ್ತಾ? ನಿಮ್ಮ ರಾಶ್ಯಾಧಿಪತಿ ಬುಧ ಆರನೇ ಮನೆಗೆ ಅಂದರೆ ರೋಗ ಸ್ಥಾನಕ್ಕೆ ಹೋಗಿ ಅಲ್ಲಿ Rahu ಮತ್ತು ಗ್ರಹಣದ ಜೊತೆ ಸೇರ್ತಾನೆ. ಲಗ್ನಾಧಿಪತಿಯೇ ರೋಗ ಸ್ಥಾನದಲ್ಲಿ ಸಿಕ್ಕಾಕೊಂಡ್ರೆ ದೇಹಕ್ಕೆ ಕಷ್ಟ ಕಟ್ಟಿಟ್ಟ ಬುತ್ತಿ. ಸಮಸ್ಯೆಗಳು. ಕನ್ಯಾರಾಶಿ ಹೊಟ್ಟೆ ಮತ್ತು ಬುಧ ನರಗಳನ್ನು ಸೂಚಿಸುತ್ತಾನೆ. ಫುಡ್ ಪಾಯ್ಸನಿಂಗ್, ಅಜೀರ್ಣ ಅಥವಾ ನರ ದೌರ್ಬಲ್ಯ ಸಮಸ್ಯೆಗಳು ಹಠಾತ್ತಾಗಿ ಕಾಣಿಸಿಕೊಳ್ಳಬಹುದು. ಗ್ರಹಣದ ಎಫೆಕ್ಟ್. ಫೆಬ್ರವರಿ ಹದಿನೈದರಿಂದ ಇಪ್ಪತ್ತರ ನಡುವೆ ನಿಮಗೆ ಗೊತ್ತಿಲ್ಲದ ಕಾಯಿಲೆ ಅಥವಾ ಮಾನಸಿಕ ಆತಂಕ ಕಾಡಬಹುದು. Shani ಲಗ್ನವನ್ನು ನೋಡ್ತಾ ಇರೋದ್ರಿಂದ ಹಳೆಯ ಕಾಯಿಲೆಗಳು, ವಾತ, ಗ್ಯಾಸ್ಟ್ರಿಕ್ನಂತಹ ಕಾಯಿಲೆಗಳು ಮತ್ತೆ ಮರುಕಳಿಸಬಹುದು. ಪರಿಹಾರ: ಹೊರಗಡೆ ಊಟ ಮಾಡೋದನ್ನು ಸಂಪೂರ್ಣವಾಗಿ ನಿಲ್ಲಿಸಿ. ನೀರು ಕುದಿಸಿ ಕುಡಿಯಿರಿ. ಮತ್ತು ಮುಖ್ಯವಾಗಿ ಸಣ್ಣ ಸಮಸ್ಯೆ ಅಂತ ನಿರ್ಲಕ್ಷ್ಯ ಮಾಡಬೇಡಿ, ತಕ್ಷಣ ಡಾಕ್ಟರ್ ಹತ್ರ ಹೋಗಿ. ಆರೋಗ್ಯವೇ ಭಾಗ್ಯ ಅನ್ನೋ ಮಾತು ಈ ತಿಂಗಳು ನಿಮಗೆ ಮಂತ್ರವಾಗಬೇಕು. ವೃತ್ತಿ ಮತ್ತು ಶತ್ರುಗಳು. ಆರೋಗ್ಯದ ವಿಷಯದಲ್ಲಿ ಎಚ್ಚರಿಕೆ ಕೊಟ್ಟೆ, ಆದರೆ ಕೆರಿಯರ್ ವಿಷಯದಲ್ಲಿ ಸಿಹಿ ಸುದ್ದಿ ಇದೆ. ಆರನೇ ಮನೆ ಅಂದ್ರೆ ಕೇವಲ ರೋಗ ಅಲ್ಲ, ಅದು ಶತ್ರುಜಯ ಮತ್ತು ಸ್ಪರ್ಧೆಯ ಸ್ಥಾನ. ಅಲ್ಲಿ Rahu ಮತ್ತು ಸೂರ್ಯ ಸೇರಿದಾಗ ಅದೊಂದು ರಾಜಯೋಗವನ್ನೇ ಸೃಷ್ಟಿ ಮಾಡುತ್ತದೆ. ಒಂದು, ಕೋರ್ಟ್ ಕೇಸ್ ಮತ್ತು ವಿವಾದಗಳು. ನೀವು ಯಾವುದಾದರೂ ಲೀಗಲ್ ಕೇಸ್ ಅಥವಾ ಕೋರ್ಟ್ ಜಂಜಾಟದಲ್ಲಿ ಸಿಕ್ಕಾಕೊಂಡಿದ್ರೆ ಫೆಬ್ರವರಿ ತಿಂಗಳು ನಿಮಗೆ ಜಯ ತಂದುಕೊಡುತ್ತದೆ. ನಿಮ್ಮ ವಿರೋಧಿಗಳು ಎಷ್ಟೇ ಬಲಶಾಲಿಯಾಗಿದ್ದರೂ ನಿಮ್ಮ ಯುಕ್ತಿ ಮತ್ತು ತಂತ್ರದ ಮುಂದೆ ಅವರು ಮಂಡಿಯೂರಲೇಬೇಕು. Rahu ಆರರಲ್ಲಿ ಇದ್ರೆ ಶತ್ರುಗಳೇ ಮಿತ್ರರಾಗುತ್ತಾರೆ ಅಥವಾ ಶತ್ರುಗಳು ನಾಶವಾಗುತ್ತಾರೆ. ಎರಡು, ಉದ್ಯೋಗ. ನಿಮ್ಮ ಬಾಸ್ ನಿಮ್ಮ ಕೆಲಸವನ್ನು ಗಮನಿಸ್ತಾರೆ. ನಿಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗುವ ಸಮಯ. ನೀವು ಬೇರೆ ಕಂಪನಿಗೆ ಇಂಟರ್ವ್ಯೂ ಕೊಟ್ಟಿದ್ರೆ ಅಲ್ಲಿ ಕಾಂಪಿಟಿಷನ್ ಜಾಸ್ತಿ ಇದ್ರೂ ಕೆಲಸ ನಿಮಗೆ ಸಿಗುತ್ತದೆ. ಯಾಕಂದ್ರೆ ಆರನೇ ಮನೆ ಕಾಂಪಿಟಿಷನ್ ಗೆಲ್ಲುವ ಮನೆ. ಸರ್ಕಾರಿ ನೌಕರರಿಗೆ ವರ್ಗಾವಣೆ ಆಗುವ ಸಾಧ್ಯತೆ ಇದೆ. ಅದು Rahu ಪ್ರಭಾವದಿಂದ ನಿಮಗೆ ಇಷ್ಟವಾಗದ ಜಾಗಕ್ಕೂ ಆಗಬಹುದು.
ಮೂರು, ಬಿಸಿನೆಸ್. Shani ಏಳನೇ ಮನೆಯಲ್ಲಿ ಅಂದರೆ ವ್ಯಾಪಾರ ಸ್ಥಾನದಲ್ಲಿ ಇರೋದ್ರಿಂದ ಬಿಸಿನೆಸ್ ಪಾರ್ಟ್ನರ್ ಜೊತೆ ಸ್ವಲ್ಪ ಕಿರಿಕ್ ಆಗಬಹುದು. ಆದರೆ ಗುರು ಹತ್ತನೇ ಮನೆಯಲ್ಲಿರೋದ್ರಿಂದ ಬಿಸಿನೆಸ್ ಎಕ್ಸ್ಪ್ಯಾನ್ಷನ್ಗೆ ಇದು ಒಳ್ಳೆಯ ಸಮಯ. ಹೊಸ ಸಾಲ ತಗೊಂಡು ಬಿಸಿನೆಸ್ ಮಾಡೋಕೆ ಪ್ಲಾನ್ ಮಾಡ್ತಿದ್ರೆ ಅದು ಮಂಜೂರಾಗುತ್ತದೆ. ಹಣಕಾಸು ಮತ್ತು ಪ್ರೀತಿ. ಹಣಕಾಸಿನ ವಿಚಾರದಲ್ಲಿ ಫೆಬ್ರವರಿ ತಿಂಗಳು ಬಂದ ದಾರಿಗೆ ಸುಂಕ ಇಲ್ಲ ಅನ್ನೋ ತರಹ ಇರುತ್ತದೆ. ಆರನೇ ಮನೆಯಲ್ಲಿ ಗ್ರಹಗಳ ದಟ್ಟಣೆ ಇರೋದ್ರಿಂದ ನೀವು ಸಾಲ ಮಾಡೋಕೆ ಹೋದ್ರೆ ಸುಲಭವಾಗಿ ಸಿಗುತ್ತದೆ. ಆದರೆ ಹಳೆಯ ಸಾಲ ತೀರಿಸೋಕೆ ಇದು ಬೆಸ್ಟ್ ಟೈಮ್. ಬಡ್ಡಿ ಕಟ್ಟೋದ್ರಿಂದ ಮುಕ್ತಿ ಪಡಿಬಹುದು. ಆರೋಗ್ಯದ ಮೇಲೆ ಅಥವಾ ಲೀಗಲ್ ವಿಷಯಗಳ ಮೇಲೆ ಖರ್ಚು ಜಾಸ್ತಿ ಆಗಬಹುದು. ಸೇವಿಂಗ್ಸ್ ಮಾಡೋದು ಕಷ್ಟ. ಪ್ರೀತಿ ಮತ್ತು ದಾಂಪತ್ಯ. ಇಲ್ಲಿ ಪರಿಸ್ಥಿತಿ ಸ್ವಲ್ಪ ಗಂಭೀರವಾಗಿದೆ. ಏಳನೇ ಮನೆಯಲ್ಲಿ Shani ಕೂತಿದ್ದಾನೆ. Shani ಅಂದ್ರೆ ವೈರಾಗ್ಯ ಮತ್ತು ಶಿಸ್ತು. ನಿಮ್ಮ ಮತ್ತು ನಿಮ್ಮ ಸಂಗಾತಿಯ ನಡುವೆ ರೊಮ್ಯಾನ್ಸ್ ಕಡಿಮೆಯಾಗಿ ಜವಾಬ್ದಾರಿಗಳು ಜಾಸ್ತಿಯಾಗುತ್ತವೆ. ಸಣ್ಣ ಪುಟ್ಟ ವಿಷಯಕ್ಕೆ ಜಗಳ ಆಡಿದ್ರೆ Shani ಅದನ್ನ ದೊಡ್ಡದು ಮಾಡ್ತಾನೆ. ನನಗೆ ಇವರ ಸಹವಾಸಾನೇ ಬೇಡ ಅನ್ನೋ ಹಂತಕ್ಕೆ ಹೋಗಬೇಡಿ. ಇದು ಗ್ರಹಗಳ ಆಟ ಅಷ್ಟೇ. ಐದನೇ ಮನೆಯಲ್ಲಿ ಮಂಗಳ ಉಚ್ಚನಾಗಿದ್ದಾನೆ. ಪ್ರೀತಿಯಲ್ಲಿ ಪ್ಯಾಷನ್ ಜಾಸ್ತಿ ಇರುತ್ತದೆ, ಆದ್ರೆ ಈಗೋ ಕೂಡ ಜಾಸ್ತಿ ಇರುತ್ತದೆ. ನಿಮ್ಮ ಪ್ರೀತಿಪಾತ್ರರ ಮೇಲೆ ದಬ್ಬಾಳಿಕೆ ಮಾಡಬೇಡಿ. ಐದನೇ ಮನೆ ಬಲವಾಗಿರೋದ್ರಿಂದ ಮಗುವಿನ ನಿರೀಕ್ಷೆಯಲ್ಲಿರುವವರಿಗೆ ಇದು ಶುಭ ಸಮಯ. ಮಕ್ಕಳ ಸಾಧನೆಯಿಂದ ನಿಮಗೆ ಹೆಮ್ಮೆ ಆಗುತ್ತದೆ. ಗ್ರಹಣ ದೋಷ ಮತ್ತು Rahu ಶಾಂತಿಗೆ ಪರಿಹಾರಗಳು. ಸಮಸ್ಯೆಗಳು ಕೇವಲ ಸೂಚನೆಗಳು, ಅವೇ ಅಂತ್ಯವಲ್ಲ. ಕನ್ಯಾರಾಶಿಯವರೇ, ಈ ಫೆಬ್ರವರಿ ತಿಂಗಳಲ್ಲಿ ಆರೋಗ್ಯ ಕಾಪಾಡಿಕೊಳ್ಳಲು ಮತ್ತು ಶತ್ರುಗಳನ್ನು ಗೆಲ್ಲಲು ಈ ಪರಿಹಾರಗಳನ್ನು ತಪ್ಪದೇ ಮಾಡಿ. ಒಂದು, ವಿಷ್ಣು ಸಹಸ್ರನಾಮ. ನಿಮ್ಮ ಲಗ್ನಾಧಿಪತಿ ಬುಧ ಆರನೇ ಮನೆಯಲ್ಲಿ ಪೀಡಿತನಾಗಿದ್ದಾನೆ. ಅವನನ್ನು ಬಲಪಡಿಸಲು ಮತ್ತು ಆರೋಗ್ಯ ಸುಧಾರಿಸಲು ಪ್ರತಿದಿನ ವಿಷ್ಣು ಸಹಸ್ರನಾಮ ಕೇಳಿಸಿಕೊಳ್ಳಿ ಅಥವಾ ಪಠಿಸಿ. ಬುಧನಿಗೆ ವಿಷ್ಣು ಅಧಿದೇವತೆ. ಇದು ನಿಮ್ಮ ನರಮಂಡಲವನ್ನು ಶಾಂತವಾಗಿರಿಸುತ್ತದೆ. ಎರಡು, ಗ್ರಹಣ ಶಾಂತಿ. ಫೆಬ್ರವರಿ ಹದಿನೇಳರಂದು ಸೂರ್ಯಗ್ರಹಣ ಇರೋದ್ರಿಂದ ಅಂದು ಹೆಸರು ಕಾಳು ಮತ್ತು ಬೆಲ್ಲವನ್ನು ದಾನ ಮಾಡಿ. ಹಸುಗಳಿಗೆ ಹಸಿರು ಹುಲ್ಲು ತಿನ್ನಿಸಿ. ಇದು ನಿಮ್ಮ ಸಾಲ ಮತ್ತು ರೋಗ ಬಾಧೆಯನ್ನು ಕಡಿಮೆ ಮಾಡುತ್ತದೆ. ಮೂರು, Rahu ಪರಿಹಾರ. ಆರನೇ ಮನೆಯಲ್ಲಿ Rahu ಪ್ರಬಲನಾಗಿದ್ದಾನೆ. ಅವನ ನೆಗೆಟಿವ್ ಎಫೆಕ್ಟ್ ಹೋಗಲಾಡಿಸಲು ಪಕ್ಷಿಗಳಿಗೆ ಅಥವಾ ನಾಯಿಗಳಿಗೆ ಆಹಾರ ಹಾಕಿ. ದುರ್ಗಾದೇವಿಯ ದೇವಸ್ಥಾನದಲ್ಲಿ ನಿಂಬೆಹಣ್ಣಿನ ದೀಪ ಹಚ್ಚುವುದು ಶತ್ರುನಾಶಕ್ಕೆ ರಾಮಬಾಣ. ನಾಲ್ಕು, Shani ಪ್ರಾರ್ಥನೆ. ದಾಂಪತ್ಯದಲ್ಲಿ ಶಾಂತಿ ನೆಲೆಸಲು ಶನಿವಾರದಂದು ಅಶ್ವತ್ಥ ಮರಕ್ಕೆ ಪ್ರದಕ್ಷಿಣೆ ಹಾಕಿ. ಸಂಗಾತಿಯ ಜೊತೆ ವಾದ ಮಾಡಬೇಡಿ. ಕನ್ಯಾರಾಶಿಯವರೇ, ನೀವು ಬುದ್ಧಿವಂತರು ಮತ್ತು ವಿಶ್ಲೇಷಕರು. ಈ ಫೆಬ್ರವರಿ ತಿಂಗಳು ನಿಮಗೆ ಒಂದು ಸವಾಲು ಹಾಕಿದೆ. ನಿನ್ನ ಆರೋಗ್ಯ ಮುಖ್ಯನ ಅಥವಾ ನಿನ್ನ ಕೆಲಸ ಮುಖ್ಯನ ಅಂತ. ನೀವು ಎರಡನ್ನೂ ಬ್ಯಾಲೆನ್ಸ್ ಮಾಡಬೇಕು. ಆರೋಗ್ಯದ ಕಡೆ ಒಂದು ನೂರು ಪರ್ಸೆಂಟ್ ಗಮನ ಕೊಡಿ. ಶತ್ರುಗಳ ಬಗ್ಗೆ ತಲೆ ಕೆಡಿಸಿಕೊಳ್ಬೇಡಿ, ಅವರು ತಾವಾಗಿಯೇ ಬಿದ್ದು ಹೋಗ್ತಾರೆ. ಇದು ವಿಜಯದ ತಿಂಗಳು, ಆದರೆ ಜಾಗರೂಕತೆಯೂ ಬೇಕು.
ನಿಮಗೆ ಈ ಮಾಹಿತಿ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ನಿಮ್ಮ ಕನ್ಯಾ ರಾಶಿಯ ಸ್ನೇಹಿತರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ತುಲಾ ರಾಶಿಯ ಫೆಬ್ರವರಿ ಭವಿಷ್ಯದೊಂದಿಗೆ ಸಿಗೋಣ. ಧನ್ಯವಾದಗಳು.